ಏನ್ ಹೆಸರು ಅಮ್ಮ? ಮಂಜುನಾಥನವರು ಯಾವ್ದೋ ಒಂದ್ ಮನೆಗ್ ಬಾಡಿಗೆಗೆ ಹೋಗೋರೆ, ಅದ್ರಲ್ಲೇ ಇದ್ರೆ ಮುಂದುವರಿತಾರ, ಅನುಕೂಲ ಆಗತ್ತಾ, ಒಳ್ಳೇದಾಗತ್ತಾ? ಬಲಕ್ ಕೊಡು. ಇಲ್ಲ ಹಾಗಲ್ವಾ, ಏನಾರ ದೋಷ ಆಯ್ತಾ, ಸಮಸ್ಯೆ ಆಗುತ್ತಾ, ಎಡ್ಕೊಡು.
ಲವ್ ಮಾಡಿ ಮದ್ವೆ ಆದ್ವಿ, ಒಂದ್ ಮಗು ಆದ್ಮೇಲೆ ಡಿವೋರ್ಸ್ ಕೇಳ್ತಾ ಇದ್ದಾನೆ.
ಏನ್ ಹೆಸರು? ಯಜಮಾನ್ರ ಹೆಸರು? ಅಮ್ಮ, ಜೀವಿತ ಯಶಸ್ಸು, ಜೀವಿತ ಯಶಸ್ಸು. ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆಗವ್ರೆ, ಮದುವೆ ಆಗಿ ಮಗುವಾದ್ಮೇಲೆ ಡೈವರ್ಸ್ ಕೇಳ್ತಾವ್ನೆ. ಮುಂದೆ ಅನ್ಯೋನ್ಯವಾಗಿ ಜೀವನ ಮಾಡ್ತಾರ, ಬಲಕ್ ಕೊಡು. ಇಲ್ಲ ಅವ್ರ ಯೋಗ್ಯತೆ ಇಷ್ಟೇನ, ದೂರ ಮಾಡ್ತಾನ, ಎಡ್ಕೊಡು. ಅಮ್ಮ, ಕೇಳೋ ಪ್ರಶ್ನೆಗೆ ಉತ್ತರ ಬಂದಿಲ್ಲ, ಆಗತ್ತಾ ಬಲಕ್ ಕೊಡು, ಇಲ್ಲ ಆಗಲ್ವಾ ಎಡ್ಕೊಡು. ಬನ್ನಿ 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 ಬನ್ನಿ.
ಜಮೀನು ಗೋಮಾಳ.
ಹಾ, ಕಷ್ಟ ಆಯ್ತು ನೋಡಮ್ಮ, ಕಷ್ಟ ಆಯ್ತು ನೋಡಮ್ಮ, ಕಷ್ಟ ಆಯ್ತು. ಹೇಳಪ್ಪ.
ಗೋಮಾಳ ಜಮೀನು ಹಾಕಿದ್ದೆ.
ಹಾ, ಏನ್ ಹೆಸರು?
ಲೋಕೇಶ್.
ಅಮ್ಮ, ಲೋಕೇಶ್ ಅವರ, ಭಾರತಿ ಲೋಕೇಶ್ ಅವರ ಗೋಮಾಳ ಜಮೀನಿಗೆ ಅರ್ಜಿ ಹಾಕವ್ರೆ, ಅದು ಅವ್ರಿಗೆ ಅವರಂತೆ ಆಗುತ್ತಾ?
ಭಾರತಿ ಲೋಕೇಶ್.
ಬಲಕ್ ಕೊಡು, ಆಗಲ್ವಾ ಎಡ್ಕೊಡ್ತಾಯಿ. ಬನ್ನಿಮ್ಮ ಬನ್ನಿಮ್ಮ, ಹೇಳಮ್ಮ.
ಆರೋಗ್ಯ ಚೆನ್ನಾಗಿಲ್ಲ, 2 ವರ್ಷ.
ಏನ್ ಹೆಸರು?
ಕಲ್ಯಾಣಿ.
ಕಲ್ಯಾಣಿ. ಅಮ್ಮ ಕಲ್ಯಾಣ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ, ಆದಷ್ಟು ಬೇಗ ಅವ್ರ ಸಮಸ್ಯೆ ಪರಿಹಾರಕ್ಕೆ ಎಲ್ಲರಂತ ಇರ್ಬೇಕು. ಆಗುತ್ತಾ? ಬಲಕೊಡು. ಇಲ್ಲ ಏನನ್ನ ಸಮಸ್ಯೆ ಆಗಿ ಹೆಚ್ಚಾಗ್ತದ ಸಮಸ್ಯೆ ಆರೋಗ್ಯದಲ್ಲಿ, ಎಡ್ಕೊಡ್ತಾಯಿ. ಏಮಂದೆ?
ಅವಡೇದ
ಅವಡೇದ.
ಕಲ್ಯಾಣಿ.
ಕಷ್ಟ ಆಯ್ತಮ್ಮ, ಕಷ್ಟ ಆಯ್ತ. దానికి ముందరుంది. ఏం చెప్ప, ఏం జరిగింది?
ಅದೇ
ಭಾರತೀಯ ಲೋಕೇಶ ಎಡಕ್ ಬಂದೈತೆ ಸಮಸ್ಯೆ ಸಮಸ್ಯೆ ಆಯ್ತು.
ಈಡ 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 ಈಡ.
ಹೇಳಿ ಅಮ್ಮ.
P1 పనికి అప్లికేషన్ వేసినాను. P1 పనికి అప్లికేషన్ వేసినాను.
ఏం పనికమ్మా?
P1 పనికి అప్లికేషన్ వేసినాను. అదే రాధమ్మ.
ఏం పేరు? ಅಮ್ಮ ರಾಧಮ್ಮನವರು P1 ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕ್ತಾವ ಹಾಕವ್ರೆ, ಅದು ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡಿಲ್ಲ, ಎಡ್ಕೊಡಮ್ಮ. ಆಗುತ್ತ ಹೋಗಮ್ಮ, ಆಗುತ್ತ ಹೋಗಮ್ಮ. ಬನ್ನಿ ಬನ್ನಿ, ಮುಂದೆ ಬನ್ನಿ. ಏನಮ್ಮ, ಏನ್ ಹೇಳಿ?
ಕೋರ್ಟ್ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಸಮಸ್ಯೆ, ಆರೋಗ್ಯ ಸಮಸ್ಯೆ.
ಏನ್ ಹೆಸರು?
ನಂಜಯ್ಯ ಚೇತನ.
ನಂಜಯ್ಯನವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬದಲ್ಲಿ ಸಮಸ್ಯೆ, ಕೋರ್ಟಲ್ಲಿ ಸಮಸ್ಯೆ, ಇವೆಲ್ಲ ಪರಿಹಾರ ಆಗ್ಬೇಕು, ಮುಂದುವರಿಬೇಕು. ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾ. ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ.
57.
ಏನ್ ಏನು?
56.
ಮಂಜುನಾಥನವರು ನೋಟಿಸ್ ಕಳ್ಸವ್ರೆ ಜಮೀನ್ ಮೇಲೆ, ಆ ಜಮೀನ್ ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡ, ಇಲ್ಲ ಎಡ್ಕೊಡಮ್ಮ.
ಸ್ವಲ್ಪ ನೋಡ್ಕೊಳವು.
ಬನ್ನಿ ಬನ್ನಿ ಬನ್ನಿ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ.
ಪಾಪುದು ಪಾಪು 56.
ಫಸ್ಟ್
ಪಾಪದು ಕಾಲ್ ಸ್ವಾಧೀನ ಇಲ್ಲ, ನಡೀತಾ ಇಲ್ಲ.
ಪಾಪನ ನಡೆಯಲ್ತು ಇವಿನ್ ಕೂಡ.
ಏನ್ ಹೆಸರು? ಅಮ್ಮ ಇದನ್ ಗೌಡ, ಆರೋಗ್ಯದಲ್ಲಿ ಸಮಸ್ಯೆ, ಅಂಗವಿಕಲತೆ ಪರಿಹಾರ ಆಗುತ್ತಾ? ಮೊದಲು ಮಗು ಎಲ್ಲರಂತೆ ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾಯಿ.
ಬನ್ನಿ ಬನ್ನಿ ಬನ್ನಿ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ.
ಬೆಂಗಳೂರಿಂದ ಆರೋಗ್ಯ ಸಮಸ್ಯೆ ಇದೆ ಜಾಸ್ತಿ. ಸುಧಾ.
ಸುಧಾ, ಸುಧಾ ಆರೋಗ್ಯದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಪರಿಹಾರ ಆಗ್ಬೇಕು, ಎಲ್ಲರಂತೆ ಆಗ್ಬೇಕು, ಆಗುತ್ತಾ? ಬಲಕೊಡು. ಇಲ್ಲ ಏನಾದ್ರು ತೊಂದರೆ ಆಗುತ್ತಾ? ಹಿಡ್ಕೊಡ್ತಾ. ಹೇಳಪ್ಪ, ಹೇಳು ಹೇಳು.
ಶಂಕರ್ ರೆಡ್ಡಿ.
ಅಮ್ಮ, ಅಮ್ಮ, ಶಂಕರ್ ರೆಡ್ಡಿ ಕೋರ್ಟಲ್ಲಿ ಸೈಟ್ ಅವ್ರ ಪರವಾಗಿ ಆಗುತ್ತಾ? ಬಲಕೊಡು, ಇಲ್ಲ ಹಿಡ್ಕೊಡು. ಅಮ್ಮ, ಕೇಳಿದ ಪ್ರಶ್ನೆ ಉತ್ತರ ಬಂದಿಲ್ಲ. ಆಗತ್ತಾ ಆಗಲ್ವಾ? ಆಗತ್ತೆ. ಬಲಕೊಡು, ಬಲಕೊಡು, ಇಲ್ಲ ಹಿಡ್ಕೊಡು. ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ. Next, next, next. ಹೇಳಪ್ಪ, ಹೇಳಿ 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 ಹೇಳಿ. ಏನ್ ಹೆಸರು ಅಮ್ಮ? ದಿನೇಶ್ ಬಾಬು. ತೋಟದಲ್ಲಿ ಮನೆ ಕಟ್ಬೇಕು ಸಂಕಲ್ಪ ಮಾಡ್ಕೊಂಡ್ರೆ, ಅಲ್ಲಿ ಮನೆ ಕಟ್ಟಿದ್ರೆ ಅನುಕೂಲ ಆಗುತ್ತಾ? ಬಲ ಕೊಡಿ, ಇಲ್ಲ ಹಿಡ್ಕೊಡು. ಬನ್ನಿ ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್. 61 ಬನ್ನಿ. ಯಾರ್ದು? ಹಾ. ಅಮ್ಮ, ಶ್ರೀನಿವಾಸನವ್ರಿಗೆ ಮದುವೆ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡ ಬರುತ್ತಾ? ಬಲ ಕೊಡು, ಇಲ್ಲ ಏನಾರ ದೋಷ ಆಯ್ತಾ ಹಿಡ್ಕೊಡು.